ಹಾಯ್ ಫ್ರೆಂಡ್ಸ್, ತಮಗೆಲ್ಲರಿಗೂ ಈ ದಿನ ತರಗತಿಗೆ ಸ್ವಾಗತ. ತಾವು ನೋಡ್ತಾ ಇದ್ದೀರಿ ಸಾಮಾನ್ಯ ಜ್ಞಾನ ಪತ್ರಿಕೆ ಎರಡು ಸಾವಿರದ ಹದಿನೆಂಟು F D A ಸಾಮಾನ್ಯ ಜ್ಞಾನ ಪತ್ರಿಕೆ ಎರಡು ಸಾವಿರದ ಹದಿನೆಂಟರ ಪ್ರಶ್ನೋತ್ತರಗಳ ಭಾಗ ಎರಡನ್ನು. ತಾವು ನೋಡ್ತಿರೋ channel Raman tutorials for G K channel ಅಂತ ನಮ್ಮ ಹೆಮ್ಮೆಯ ಕೊಡುಗೆ ಇದು. ತಾವು ನಮ್ಮ ವಾಟ್ಸಪ್ ಗ್ರೂಪ್ಗಳಿಗೆ ಜಾಯ್ನ್ ಆಗಬೇಕಾದ್ರೆ eight two one seven six seven zero four zero ಸಂಖ್ಯೆಗೆ ಒಂದು ವಾಟ್ಸಪ್ ಮೆಸೇಜನ್ನು ಹಾಕಿ, ಇಲ್ಲವೇ ನಾನು ಕಾಮೆಂಟ್ ಬಾಕ್ಸಲ್ಲಿ ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಇವುಗಳ ಲಿಂಕನ್ನು ನೀಡಿದ್ದೇನೆ. ನಮ್ಮ ಗ್ರೂಪ್ಗಳಿಗೆ ಜಾಯ್ನ್ ಆಗೋದಕ್ಕೆ ಲಿಂಕ್ಗಳು ನೀಡಿದ್ದೇನೆ. ಹಾಗೆಯೇ ಕಳೆದ ಬಾರಿ ಎಫ್ ಡಿ ಆದಾಗ ಸುಮಾರು ನೂರ ಐವತ್ತು ವೀಡಿಯೋಗಳನ್ನು ನಾವು ಆಗನೇ ಪ್ರಸಾರ ಮಾಡಿದ್ವಿ. ಅದರಲ್ಲಿ ಕನ್ನಡ ವ್ಯಾಕರಣ ಇದೆ, ಮೆಂಟಲ್ ಎಬಿಲಿಟಿ ಇತ್ತು, ಹಾಗೆಯೇ ಜಿ ಕೆಗೆ ಸಂಬಂಧಪಟ್ಟಂಥ ಪ್ರತಿಯೊಂದು ಅಂಶಗಳನ್ನು ಕೂಡ ಕವರ್ ಮಾಡಿದ್ವಿ. ತಾವು ಅವುಗಳನ್ನು ಕೂಡ ತಾವು ನೋಡ್ಬೋದು. ಹಾಗೆಯೇ ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಹಾಗೆ ತಾವು ವಾಟ್ಸಪ್ ಗ್ರೂಪ್ಗಳ ಅಡ್ಮಿನ್ ಆಗಿದ್ದರೆ ನಮ್ಮ ನಂಬರನ್ನು ತಾವು ನಿಮ್ಮ ವಾಟ್ಸಪ್ನಲ್ಲಿ ಏನು ಮಾಡ್ಬೋದು, ಜಾಯಿನ್ ಮಾಡಿಸ್ಬೋದು. ಈ ಮೂಲಕ ನೋಟಿಫಿಕೇಷನನ್ನು ಪಡಿಬೋದು ನೋಟಿಫಿಕೇಷನನ್ನು ಪಡಿಬೋದು. ಮೊದಲ ಪ್ರಶ್ನೆ ತಗೊಳ್ತಾ ಇದ್ದೀನಿ. ಮೆಂಟಲ್ ಎಬಿಲಿಟಿ ಪ್ರಶ್ನೆಗಳಿದ್ರಿಂದ ಇವಕ್ಕೆ ಹೆಚ್ಚು ವಿವರಣೆ ಕೊಡದೆ ನೇರವಾಗಿ ಉತ್ತರ ಕೊಡ್ತೀನಿ. ಅಲ್ಲಿ ಹೆಚ್ಚು ಸಮಯವನ್ನು ವ್ಯರ್ಥ ಮಾಡ್ತೀನಿ, ಅಂದರೆ ವ್ಯಯಿಸಲಿದ್ದೇನೆ. ಸಾವಿರದ ಒಂಬೈನೂರ ನಲವತ್ತರಲ್ಲಿ ಮಹಾತ್ಮ ಗಾಂಧಿಯವರು ಪರಿಮಿತ ಸತ್ಯಾಗ್ರಹವನ್ನು ವೈಯಕ್ತಿಕ ನೆಲೆಯಲ್ಲಿ ಪ್ರಾರಂಭಿಸಿದರು. ಏಕೆ ಅಂತಂದರೆ ಅವರ ಉದ್ದೇಶ ಏನಿತ್ತು ಅಂತಂದರೆ ಭಾರತದ ಸ್ವಾತಂತ್ರ್ಯವಾದ ಬೇಡಿಕೆಯನ್ನು ಬ್ರಿಟಿಷರು ಶಾಂತಿಯುತವಾಗಿ ಒಪ್ಕೊಳ್ಳಿ, ಹಾಗೆಯೇ ತತ್ಕ್ಷಣ ಮಧ್ಯಂತರ ಭಾರತೀಯ ಸರ್ಕಾರ ರಚನೆಗೆ ಒಂದು ಒತ್ತಡ ಕೂಡ ಆಗಲಿ ಅನ್ನುವಂಥ ಉದ್ದೇಶದಿಂದ ಅವರು ಈ ಸ್ವತಂತ್ರ ಚಳವಳಿಯನ್ನು, I mean to say ಪರಿಮಿತ ಸತ್ಯಾಗ್ರಹವನ್ನು ಆರಂಭಿಸ್ತಾರೆ. ಮುಂದಿನ ಪ್ರಶ್ನೆ ನೋಡೋಣ. ನೋಡಿ, ದುಂಡು ಮೇಜಿನ ಪರಿಷತ್ತಿನಲ್ಲಿ ಭಾಗಿಯಾಗಿ ಆದಂತಹ ಒಬ್ಬ ಉರ್ದು ಪಂಡಿತರು ಅಂದರೆ ಮೊಹಮ್ಮದ್ ಇಕ್ಬಾಲ್. ಎರಡನೇ ಮತ್ತು ಮೂರನೇ ದುಂಡು ಮೇಜಿನ ಸಮಾವೇಶಕ್ಕೆ ಇವ್ರನ್ನ ಆಹ್ವಾನಿಸಲಾಗುತ್ತೆ. ಮೂರನೇ ದುಂಡು ಮೇಜಿನ ಸಮಾವೇಶದಲ್ಲಿ ಕಾಂಗ್ರೆಸ್ ಭಾಗವಹಿಸಿರೋಲ್ಲ, ಸ್ವತಂತ್ರ ಭಾರತದ ಸ್ವತಂತ್ರ ಪೂರ್ವ ಕಾಂಗ್ರೆಸ್ ಭಾಗವಹಿಸಿರೋದಿಲ್ಲ. ಈ ಇದರ ನಂತರ ಏನಾಗುತ್ತೆ ಅಂತಂದರೆ ಸಾವಿರದ ಒಂಬೈನೂರ ಮೂವತ್ತೈದರ ಒಂದು ಕಾಯ್ದೆ ಬರುತ್ತೆ. ಇರಲಿ, ಅದನ್ನು ಆನಂತರ ಹೇಳ್ತೀನಿ. ಯುದ್ಧಾವಧಿಯಲ್ಲಿ ಶೌರ್ಯ ಪುರಸ್ಕಾರ ಯಾವುದನ್ನು ನೀಡ್ತಾರೆ ಅಂದರೆ ವೀರಚಕ್ರವನ್ನು ನೀಡ್ತಾರೆ. ಪರಮವೀರ ಚಕ್ರ ಯಾರಿಗೆ ನೀಡ್ತಾರೆ ಅಂತ ಪ್ರಶ್ನೆ ಕಳೆದ S D F D A ಪ್ರಶ್ನೆಗಳೇ ಕೇಳಲ್ಪಟ್ಟಿದ್ದರು. ಪರಮವೀರ ಚಕ್ರ ಯಾರಿಗೆ ನೀಡ್ತಾರೆ ಅಂದರೆ ಯುದ್ಧಾವಧಿಯಲ್ಲಿ ವೀರಮರಣ ಹೊಪ್ಪಿದವರಿಗೆ ಪರಮವೀರ ಚಕ್ರವನ್ನು ನೀಡ್ತಾರೆ. ಶೌರ್ಯ ಪ್ರದರ್ಶನ ನೀಡಿದವರಿಗೆ ವೀರ ಚಕ್ರವನ್ನು ನೀಡ್ತಾರೆ. ಹಾಗೆಯೇ ಕೀರ್ತಿ ಚಕ್ರ, ಹಾಗೆ ಶೌರ್ಯ ಚಕ್ರ, ಹಾಗೆ ಅಶೋಕ ಚಕ್ರ, ಹೀಗೆ ಬೇರೆ ಬೇರೆ ಆಯಾಮಗಳಲ್ಲಿ ಈ ಪ್ರಶಸ್ತಿಗಳನ್ನು, ಶೌರ್ಯ ಪ್ರಶಸ್ತಿಗಳನ್ನು ನೀಡಲಾಗುತ್ತೆ. ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ.
ದಾಸ್ಯತ್ವದ ಹೊಸ ಸನ್ನದ್ದು ಅಂತ ನೆಹರು ಅವರು ಈ ಕೆಳಗಿನ ಯಾವ ಕಾಯ್ದೆಯನ್ನು ವಿವರಿಸ್ತಾರೆ ಅಂದರೆ ಸಾವಿರದ ಒಂಬೈನೂರ ಮೂವತ್ತೈದರ ಕಾಯ್ದೆಯನ್ನು ಈ ರೀತಿ ಅವರು ಹೇಳ್ತಾರೆ. ಯಾಕೆ ಈ ಮಾತನ್ನು ಹೇಳ್ತಾರೆ ಅಂತಂದರೆ, ಕಾಂಗ್ರೆಸ್ ಸರ್ಕಾರ ಪೂರ್ಣ ಸರ್ಕಾರವನ್ನು, ಪೂರ್ಣ ಪ್ರಮಾಣದ ಒಂದು ಸರ್ಕಾರವನ್ನು, ಭಾರತೀಯರ ನೇತೃತ್ವ ಸರ್ಕಾರ ರಚಿಸೋದಕ್ಕೆ ಇಷ್ಟಪಟ್ಟಿರುತ್ತೆ. ಆದರೆ ಆ ಸಂದರ್ಭದಲ್ಲಿ ಆಗೋದಿಲ್ಲ. ಸಂಯುಕ್ತ ಸರ್ಕಾರ ಪದ್ಧತಿಯನ್ನು ಜಾರಿಗೆ ತರ್ತಾರೆ ಈ ಕಾಯ್ದೆಯ ಮೂಲಕ. ಹಾಗೆಯೇ ಸಂವಿಧಾನ ರಚನಾ ಸಭೆಯಲ್ಲಿ ದೇಶೀಯರಿಗೆ ಹೆಚ್ಚಿನ ಅಧಿಕಾರ ನೀಡುವಂಥ ಒಂದು ಉದ್ದೇಶ ಇರುತ್ತೆ. ಹಾಗೆ ಮತದಾನದ ಅಧಿಕಾರವನ್ನು ವಿಸ್ತೃತಗೊಳಿಸಿರ್ತಾರೆ. ಕೇಂದ್ರದಲ್ಲಿ ನ್ಯಾಯಾಂಗ ವ್ಯವಸ್ಥೆಯನ್ನು ಬಲಪಡಿಸಿರ್ತಾರೆ ಸಾವಿರದ ಒಂಬೈನೂರ ಮೂವತ್ತೈದರ ಕಾಯ್ದೆ. ಇದೆಲ್ಲ ಒಳ್ಳೆಯ ಅಂಶಗಳಿದ್ದಾದರೂ ಕೂಡ ಏನು ಮಾಡುತ್ತೆ, ಸಾವಿರದ ಒಂಬೈನೂರ ಮೂವತ್ತೈದರ ಭಾರತ ಸರ್ಕಾರ ಕಾಯ್ದೆಯನ್ನು ನೆಹರು ಅವರು ದಾಸ್ಯತ್ವದ ಹೊಸ ಸನ್ನದ್ದು ಅಂತ ಹೇಳ್ತಾರೆ. ನಂತರ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ, ಒಂದು ಹದಿನೆಂಟು ತಿಂಗಳು ಆಳ್ವಿಕೆಯನ್ನು ಕೂಡ ಮಾಡುತ್ತೆ. ಪೋಲೋ ಕಾರ್ಯಾಚರಣೆ ಇದು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ನೇತೃತ್ವದಲ್ಲಿ ನಡೆಯುತ್ತೆ. ಹೈದರಾಬಾದ್ ಪ್ರಾಂತ್ಯವನ್ನು ಹೈದರಾಬಾದ್ ನಿಜಾಮ ಮತ್ತು ರಜಾಕರ ದಾಳಿಗಳಿಂದ ಅವರ ಮಾಂಡಲಿಕತ್ವದಿಂದ ಹೊರತರುವಂಥ ಪ್ರಯತ್ನದ ಆಗಿ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಪೋಲೋ ಕಾರ್ಯಾಚರಣೆಯನ್ನು ನಡೆಸ್ತಾರೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು. ಮುಂದಿನ ಪ್ರಶ್ನೆ, ಸಾವಿರದ ಒಂಬೈನೂರ ಇಪ್ಪತ್ತೇಳರ ಬಟ್ಲರ್ ಸಮಿತಿಯ ಉದ್ದೇಶ ಸುಲಭ ಏನು ಅಂತ ಹೇಳ್ಬೋದು ಅಂತಂದರೆ, ಅವರ ಉದ್ದೇಶ ಏನಿರ್ತದೆ ಅಂತಂದರೆ ಭಾರತ ಸರ್ಕಾರ ಮತ್ತು ಭಾರತೀಯ ಮಾಂಡಲಿಕ ರಾಜ್ಯಗಳ ನಡುವೆ ಸಂಬಂಧವನ್ನು ಸುಧಾರಿಸುವುದಾಗಿರುತ್ತೆ. ಮುಂದಿನ ಪ್ರಶ್ನೆ ಹೋಗೋಣ. ನೋಡಿ, ಪಟ್ಟಿ ಎ ಮತ್ತು ಪಟ್ಟಿ ಬಿ ಯಲ್ಲಿನ ಅಂಶಗಳನ್ನು ತಾವು ಏನು ಮಾಡಬೇಕು, ಮ್ಯಾಚ್ ಮಾಡಬೇಕು. ನೋಡಿ, ವಿಶ್ವ ರೆಡ್ ಕ್ರಾಸ್ ದಿನ ಪ್ರತಿ ವರ್ಷ ಎಂಟನೇ ಜೂನಿಗೆ ಆಚರಿಸ್ತಾರೆ. ಈಗ ಯೋಗ ದಿನವನ್ನು ಇಪ್ಪತ್ತೊಂದನೇ ಜೂನಿಗೆ. ಭಾರತದ ವಾಯು ದಳದ ದಿನವನ್ನು ಎಂಟನೇ ಅಕ್ಟೋಬರ್ಗೆ, ಹಾಗೆ ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನವನ್ನು ಎಂಟನೇ ಸೆಪ್ಟೆಂಬರ್ಗೆ ಆಚರಿಸ್ತಾರೆ. ಈ ರೀತಿ ಸರಿಯಾದ ಹೇಳಿಕೆ ಉಳ್ಳಂತಹ ಆಪ್ಷನ್ ಅಂತಂದರೆ ಆಪ್ಷನ್ ನಂಬರ್ ತ್ರೀ ಅಂತ ನಾವು ಸುಲಭವಾಗಿ ಹೇಳ್ಬೋದು. ಈಗ ಮುಂದಿನ ಪ್ರಶ್ನೆ ಹೋಗೋಣ. ನೋಡಿ, ಇಲ್ಲಿ ಪಿ ಕ್ಯೂ ಆರ್ ಇವ್ರ ನಡುವಿನ ವಯಸ್ಸಿನ ಮೊತ್ತ, ಇವರು ಮೂವರ ವಯಸ್ಸಿನ ಮೊತ್ತ ಐವತ್ತು ವರ್ಷ ಇದೆ. ಕ್ಯೂನ ವಯಸ್ಸು ಎಷ್ಟು ಅಂತ ಇದೆ. ಹೇಳಿಕೆ ಮೊದಲು ನೋಡೋಣ. ಪಿ ಯು ಪಿ ಯು ಗಿಂತ ಹತ್ತು ವರ್ಷ ದೊಡ್ಡವನು ಅಂತ ಇದೆ, ಹೌದ್ರಾ? ಯಾರಿಗಿಂತ ಅಂತ ಸ್ಪಷ್ಟತೆ ಇಲ್ಲ, ಇರಲಿ. ಆರ್ ಮೂವತ್ತು ವರ್ಷ ವಯಸ್ಸಿನವನು, ಪಿ ಹತ್ತು ವರ್ಷ, ಆರ್ ಮೂವತ್ತು ವರ್ಷ. ಇಲ್ಲಿ ಯಾರಿಗಿಂತ ಅಂತ ಸ್ಪಷ್ಟತೆ ಇಲ್ಲದ್ರ ಪರವಾಗಿಲ್ಲ. ಕ್ಯೂನ ವಯಸ್ಸೇನು ಅಂತ ಕೇಳಿದ್ದಾರೆ. ಹಾಗಾಗಿ ಈ ಹೇಳಿಕೆಗಳು ಇಲ್ಲಿ ಕೊಟ್ಟಿದ್ದಾರೆ. ಯಾವ ಹೇಳಿಕೆ ಪೂರ್ಣ ಪ್ರಮಾಣದಲ್ಲಿ ಕ್ಯೂನ ವಯಸ್ಸನ್ನು ಕಂಡುಹಿಡಿಯೋದಕ್ಕೆ ಅನುಕೂಲ ಆಗುತ್ತೆ ಅಂತ ಇಲ್ಲಿ ಪ್ರಶ್ನೆ ಇದೆ. ನೋಡಿ, ಮೊದಲ ಹೇಳಿಕೆ ಅದೊಂದೇ ಸಾಕಾಗೋದಿಲ್ಲ, ಹಾಗೆ ಎರಡನೇ ಹೇಳಿಕೆ ಮಾತ್ರ ಸಾಕಾಗೋದಿಲ್ಲ. ಎರಡು ಮತ್ತು ಪ್ರಶ್ನೆಗಳಿಗೆ ಉತ್ತರಿಸಲು ಎ ಮತ್ತು ಬಿಗಳೆರಡು ಪೂರ್ಣ ಮಾಹಿತಿಯನ್ನು ನೀಡ್ತಾ ಇಲ್ಲ ಅನ್ನುವಂಥ ಹೇಳಿಕೆ ಅದು ಕೂಡ ತಪ್ಪಾಗುತ್ತೆ. ಸರಿಯಾದ ಹೇಳಿಕೆ ಅಂದರೆ ಆಪ್ಷನ್ ನಂಬರ್ ಫೋರ್. ನೋಡಿ, ಎ ಮತ್ತು ಬಿ ಎರಡೂ ಹೇಳಿಕೆಗಳು ಬಹಳನೇ ಮುಖ್ಯ ಆಗುತ್ತೆ ಕ್ಯೂನ ವಯಸ್ಸು ಕಂಡುಹಿಡಿಯೋದಕ್ಕೆ. ಅಲ್ಲೇನಿದೆ ಹೇಳ್ತಾ ಇದ್ದಾರೆ ಅನ್ನೋದು ತಮಗೆ ಗೊತ್ತಾಗಬೇಕು. ಅಲ್ಲಿ ವಯಸ್ಸಿನ ಅನುಗುಣವಾಗಿ ಹೇಳ್ತಾ ಇದ್ದಾರೆ, ಇವನ ವಯಸ್ಸೆಷ್ಟು ಇವನ ವಯಸ್ಸೆಷ್ಟು ಅಂತ. ಪಿನ ವಯಸ್ಸು ಹತ್ತು ವರ್ಷ ಅಂತ ಹೇಳ್ತಾ ಇದ್ದಾರೆ, ಹಾಗೆಯೇ ಆರ್ನ ವಯಸ್ಸು ಮೂವತ್ತು ಅಂತ ಹೇಳ್ತಾ ಇದ್ದಾರೆ. ಹೌದ್ರಾ? ಮೂವತ್ತು ಪ್ಲಸ್ ಹತ್ತು ನಲವತ್ತಾಗುತ್ತೆ, ಒಟ್ಟು ಮೊತ್ತ ಐವತ್ತು ಅಂತ ಹೇಳಿದಾಗ ಇದನ್ನು ಕಳೆದ್ರೆ ನಮಗೆ ಹತ್ತು ವರ್ಷ ಸಿಗುತ್ತೆ. ಕ್ಯೂನ ವಯಸ್ಸು ನಾವು ಹತ್ತು ವರ್ಷ ಅಂತ ಹೇಳ್ಬೋದು. ಹಾಗಾಗಿ ನಾಲ್ಕನೇ ಹೇಳಿಕೆ ಸಂಪೂರ್ಣವಾಗಿ ಸರಿ ಇದೆ. ಹಾಗೆಯೇ ಈ ಸಮಸ್ಯೆ ನೋಡಿ, ಈ ಸಮಸ್ಯೆ ಸುಲಭವಾಗಿದೆ. ತ್ರಿಭುಜ ಮೊದಲೇದರಲ್ಲಿದೆ, ಅದರ ಸಾಮ್ಯ ಅದರಿಂದ ಒಂದು ಬಾಹು ಹೆಚ್ಚಾಗಿ ಒಂದು ಚೌಕ ಬಂದಿದೆ. ಅಂದರೆ ತ್ರಿಭುಜದಲ್ಲಿ ಒಂದು, ಎರಡು ಹಾಗೆ ಮೂರು ಬಾಹುಗಳಿದೆ, ಇದರಲ್ಲಿ ನಾಲ್ಕು ಬಾಹುಗಳಿದೆ. ಹಾಗಾಗಿ ಈಗ ನೋಡಿ, ಇಲ್ಲಿ ಐದು ಇದೆ, ಒಂದು ಎರಡು ಮೂರು ನಾಲ್ಕು ಐದಿದೆ. ಮುಂದಿನ ಬರೋ ಚಿತ್ರ ಒಂದು ಬಾಹು ಹೆಚ್ಚು ಅಂದರೆ ಷಟ್ಕೋನ ಬರಬೇಕು. ಷಟ್ಕೋನ ಅಂದರೆ ಯಾವುದಿದೆ ಇಲ್ಲಿ? ಒಂದು ಎರಡು ಮೂರು ನಾಲ್ಕು ಐದು ಆರು, ಇದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ಹೋಗೋಣ. ಇಲ್ಲಿ ಎಷ್ಟು ಸರಳ ರೇಖೆಗಳಿವೆ ಅಂತ ಇದೆ. ಸರಳ ರೇಖೆಗಳು ಈ ಚಿತ್ರದಲ್ಲಿ ಎಷ್ಟಿದೆ ಅಂತ ಆಪ್ಷನ್ ಹನ್ನೊಂದು ಹನ್ನೆರಡು ಹದಿನೈದು ನಲವತ್ತೆಂಟಿದೆ. ನೋಡಿ, ಇದ್ರ ಸಂಬಂಧಪಟ್ಟ ಒಂದು ಸುಮಾರು ಮೂವತ್ತು ವೀಡಿಯೋಗಳನ್ನು ನಾನು ತಂದಿದ್ದೇನೆ. ಆಗ ಈಗ ಮತ್ತೆ ತರಲಿದ್ದೇನೆ ಈ ವಿಡಿಯೋಗಳ ಸರಣಿಗಳನ್ನು. ಆರ್ ಆರ್ ಬಿಗೆ ಕೂಡ ಅನುಕೂಲ ಆಗುತ್ತೆ. ನೋಡಿ, ಲೈನ್ ಒಂದು ಎರಡು ಮೂರು, ಮೂರು ಲೈನ್ ಅದು. ಹಾಗೆಯೇ ಒನ್ ಟೂ ತ್ರೀ ಮೂರಾಯಿತು. ಹಾಗೆಯೇ ಒನ್ ಟೂ ತ್ರೀ ಮೂರಾಯಿತು. ಹಾಗೆಯೇ ಒನ್ ಟೂ ತ್ರೀ ಮೂರಾಯಿತು. ಇದನ್ನು ತಾವು ಎ ಬಿ ಸಿ ಡಿ ಅಂತಲೂ ಕೂಡ ಬರ್ಕೊಂಡು ಮಾಡ್ಬೋದು. ಇಲ್ಲಿ ಸುಲಭ ಇರೋದ್ರಿಂದ ಒಟ್ಟು ಹನ್ನೆರಡಿದೆ, ಮೂರ್ನಾಲ್ಕಲೆ ಹನ್ನೆರಡು. ಹಾಗಾಗಿ ಹನ್ನೆರಡು ಸರಳ ರೇಖೆಗಳು ಇಲ್ಲಿ ಇವೆ. ಮುಂದಿನ ಪ್ರಶ್ನೆ ಹೋಗೋಣ. ಅಜಯನು ರಾಹುಲ್ಗಿಂತ ಹೆಚ್ಚು ಅಂಕ ಪಡೆದಿದ್ದಾನೆ. ಈ ಹೇಳಿಕೆನ ನೋಡಿ. ಈ ಹೇಳಿಕೆಯ ನಂತರ ನೀವು ತಾರ್ಕಿಕವಾಗಿ ಒಂದು ಉತ್ತರಕ್ಕೆ ಬರಬೇಕು, ಯಾರು ಹೆಚ್ಚು ಅಂಕಗಳನ್ನ ಪಡೆದಿದ್ದಾರೆ ಇಂಥ ಪ್ರಶ್ನೆ ಇರುತ್ತೆ. ರಾಹುಲನು ಮನೀಷನಿಗಿಂತಲೂ ಕಡಿಮೆ ಅಂಕ ಗಳಿಸಿದ್ದಾನೆ, ಮನೀಷನು ಅಜಯನಿಗಿಂತಲೂ ಹೆಚ್ಚು ಅಂಕ ಗಳಿಸಿದ್ದಾನೆ, ಹಾಗೆ ವಿಜಯನು ಅಜಯನಿಗಿಂತಲೂ ಹೆಚ್ಚು ಅಂಕ ಗಳಿಸಿದ್ದಾನೆ. ಇಲ್ಲಿ ಒಂದು ಲಿಸ್ಟನ್ನು ನೋಡೋದಾದರೆ ನಾವು ಸುಲಭವಾಗಿ ಬರ್ಬೋದು. ಏನಂತ ಅಂತಂದರೆ, ಇಲ್ಲಿ ಎಲ್ಲರಿಗಿಂತ ಕಡಿಮೆ ಅಂಕ ಗಳಿಸಿರೋನು ರಾಹುಲ್. ರಾಹುಲ್ಗಿಂತಲೂ ಸ್ವಲ್ಪ ನೋಡಿ, ಆ ರಾಹುಲ್ಗಿಂತಲೂ ಹೆಚ್ಚಿನ ಅಂಕ ಪಡೆದಿರೋನು ಅಜಯ್, ಹಾಗೆಯೇ ಅಜಯ್ಗಿಂತಲೂ ಹೆಚ್ಚು ಅಂಕ ಪಡೆದಿರೋನು ವಿಜಯ್, ವಿಜಯ್ಗಿಂತಲೂ ಹೆಚ್ಚು ಅಂಕ ಪಡೆದಿರೋನು Manish. Manish top of the ranking, ರ್ಯಾಂಕಿಂಗಲ್ಲಿ ಅವನು ಟಾಪಲ್ಲಿದ್ದಾನೆ, ಬಾಟಮಲ್ಲಿ ರಾಹುಲ್ ಇದ್ದಾನೆ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಅಂತಂದರೆ ಮನೀಷ, ಅತ್ಯಂತ ಹೆಚ್ಚು ಅಂಕ ಪಡೆದಿರೋನು ಮನೀಷ ಅಂತ ನಾವು ಹೇಳ್ಬೋದು. ಹೇಗೆ ಅಂತಂದರೆ ಹೇಳಿಕೆಗಳನ್ನು ತಾವು ನೋಡ್ತಾ ಹೋಗ್ತಾ ಹೋಗ್ತಾ ಸಾಲ್ವ್ ಮಾಡ್ತಾ ಮಾಡ್ತಾ ಹೋದರೆ ತಮಗೆ ಗೊತ್ತಾಗುತ್ತೆ. ಏನು ಅಂತಂದರೆ ಅಜಯ್ ರಾಹುಲ್ಗಿಂತಲೂ ಹೆಚ್ಚು ಅಂಕ ಗಳಿಸಿದ್ದಾನೆ. ಅಜಯ್ ಏನಿದ್ದಾನೆ ರಾಹುಲ್ಗಿಂತಲೂ ಹೆಚ್ಚು ಅಂಕ ಅಂದರೆ ಅವನು ರಾಹುಲನ ಮೇಲಿರ್ತಾನೆ, ರೈಟ್. ರಾಹುಲನು ಮನೀಷನಿಗಿಂತಲೂ ಕಡಿಮೆ ಅಂಕ, ಮನೀಷನಿಗಿಂತಲೂ ಕಡಿಮೆ ಅಂದರೆ ಅವನು ಅಲ್ಲೇ ಇರಲಿ, ಪ್ರಾಬ್ಲಮ್ ಇಲ್ಲ. ಮನೀಷನು ಅಜಯ್ಗಿಂತಲೂ ಅಂದರೆ ಈ ಅಜಯ್ಗಿಂತ ಮೇಲ್ಗಡೆ ಬರ್ತಾನೆ, ಹೌದಾ? ಅಜಯ್ಗಿಂತಲೂ ಅವನು ಒಂದು ಹೆಜ್ಜೆ ಮೇಲೆ ಬರ್ತಾನೆ, ಮೇಲೆ ಇದ್ದಾನೆ. ಮತ್ತು ಕೊನೆಯ ಅಂಕ, ಕೊನೆಯ ಹೇಳಿಕೆ ಏನಿದೆ, ವಿಜಯ್ ಅಜಯ್ಗಿಂತಲೂ ಹೆಚ್ಚು ಅಂಕ ಪಡೆದಿದ್ದಾನೆ ಅಂತ ಕೊನೆ ಹೇಳಿಕೆ ಇದೆ. ಹಾಗಾಗಿ ಇಲ್ಲಿ ಸ್ಪಷ್ಟ ಒಂದು ರ್ಯಾಂಕಿಂಗ್ ಬರುತ್ತೆ. ಈ ರ್ಯಾಂಕಿಂಗ್ ಪ್ರಕಾರ ಮನೀಷ ಮೇಲ್ಗಡೆ ಇದ್ದಾನೆ. ಸರಿಯಾದ ಉತ್ತರ ಇಲ್ಲಿ ಮನೀಷ ಅಂತ ನಾವು ಹೇಳ್ಬೋದು. ಹಾಗೆಯೇ ಇಲ್ಲೊಂದು ಹೇಳಿಕೆ ಇದೆ, ರಾಜ್ಯ ಸರ್ಕಾರ ನಾಲ್ಕು ಸಾವಿರ ಪ್ರಾಥಮಿಕ ಶಾಲೆಗಳ ಉಪಾಧ್ಯಾಯರನ್ನು ಮುಂದಿನ ಹಣಕಾಸಿನ ವರ್ಷದಲ್ಲಿ ನೇಮಕ ಮಾಡಲಿದೆ ಅಂತ ಇದೆ. ಇಲ್ಲಿ ಊಹೆ ಇದೆ, ನಾಲ್ಕು ಸಾವಿರ ಹೆಚ್ಚುವರಿ ಉಪಾಧ್ಯಾಯರನ್ನು ಒಳಗೊಳ್ಳಲು ರಾಜ್ಯದಲ್ಲಿ ಸಾಕಷ್ಟು ಶಾಲೆಗಳಿವೆ. ಎರಡನೇ ಹೇಳಿಕೆ, ಅರ್ಹ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಲು ಆಸಕ್ತಿ ಹೊಂದಿರಬಹುದು ಅಥವಾ ಅಂತಿಮವಾಗಿ ಸರ್ಕಾರದಿಂದ ಅಷ್ಟು ಹೆಚ್ಚಿನ ಸಂಖ್ಯೆಯ ಪ್ರಾಥಮಿಕ ಶಾಲಾ ಉಪಾಧ್ಯಾಯರನ್ನು ನೇಮಿಸಲಾಗುವುದಿಲ್ಲ ಅಂತ ಇಲ್ಲಿ ಹೇಳಿಕೆ ಇದೆ. ಯಾವ ಹೇಳಿಕೆ ಸ್ಪಷ್ಟವಾಗಿದೆ ಅಂತಂದರೆ ನಾವು ಭಾಳ ಸುಲಭವಾಗಿ ಹೇಳ್ಬೋದು, ಎ ಹೇಳಿಕೆನೇ ಸರಿಯಾಗಿದೆ. ನಾಲ್ಕು ಸಾವಿರ ಜನನ ಅಪಾಯಿಂಟ್ ಮಾಡ್ತಾಯಿದ್ರೆ ಅಷ್ಟು ಪೋಸ್ಟ್ ವೇಕೆನ್ಸಿ ಇದೆ ಅಂತ ಅರ್ಥ ಆಗುತ್ತೆ. ಆದರೆ ಎರಡನೇದು ಗೊಂದಲಮಯವಾಗಿದೆ, ಹಾಗಾಗಿ ಪೂರ್ಣ ಪ್ರಮಾಣದಲ್ಲಿ ಇಲ್ಲ. ಬಿ ಧ್ವನಿಸೋದಿಲ್ಲ, ಹಾಗೆ ಎರಡೂ ಕೂಡ ಧ್ವನಿಸೋದಿಲ್ಲ. ಇವೆಲ್ಲ ರಾಂಗ್. ಫಸ್ಟ್ ಏನಿದೆಯಲ್ಲ, this is the right answer. ಮುಂದಿನ ಹೇಳಿಕೆ ಹೋಗೋಣ. ನೋಡಿ, ಇದು ಸಂಬಂಧಗಳ ಸುತ್ತ ಇದೆ. ಇಂಥ ಪ್ರಶ್ನೆಗಳು ಸಾಕಷ್ಟು ನಾನು ವಿಡಿಯೋಗಳನ್ನು ಬಿಡಿಸಿದ್ದೇನೆ, ನಾವು ಲಿಂಕನ್ನು ನೀಡಿದ್ದೇನೆ, ತಾವು ಅದನ್ನು ನೋಡ್ತೀರಿ ಅಂತ ಭಾವಿಸ್ತೇನೆ. ಪ್ರಕಾಶನಿಗೆ ಆಶೀಶನು ಹೇಳ್ತಾನೆ ಏನಂತ, ಫುಟ್ಬಾಲ್ನೊಂದಿಗೆ ಆಡ್ತಿರೋ ಆ ಹುಡುಗ, ಪ್ರಕಾಶ್ ಹೇಳ್ತಾನೆ ಈ ಮಾತನ್ನು ತನ್ನ ಸ್ನೇಹಿತನ ಜೊತೆಗೆ ಮಾತಾಡ್ತಾ, ಆ ಹುಡುಗ ನನ್ನ ತಂದೆಯ ಪತ್ನಿಯ ಮಗಳ ಇಬ್ಬರು ಸೋಹೋ ಸೋದರರಲ್ಲಿ ಕಿರಿಯವನು ಅಂತ ಹೇಳ್ತಾನೆ. ಈಗ ತಾವು ಏನು ಮಾಡಬೇಕು, ಇದನ್ನ ಇಟ್ಕೊಂಡು ಅವನ ಸಂಬಂಧವನ್ನು ಗುರುತಿಸ್ಬೇಕು. ಏನು ಸಂಬಂಧ ಇದೆ? ಅವನು ಹೇಳ್ತಾನೆ, ಆ ಆ ಬಾಲಕ ಏನಿದ್ದಾನೆ, ಪ್ರಶ್ನೆ ಸ್ವಲ್ಪ ಡ್ರ್ಯಾಗ್ ಮಾಡ್ತೀನಿ, ಪ್ರಶ್ನೆಗಳು ನೋಡ್ತಾ ಹೋಗೋಕ್ಕೆ ಅನುಕೂಲ ಆಗಲಿ ಅಂತ. ಫುಟ್ಬಾಲ್ನೊಂದಿಗೆ ಆಡ್ತಿರೋ ಆ ಹುಡುಗ ನನ್ನ ತಂದೆಯ ಪತ್ನಿ, ನನ್ನ ತಂದೆಯ ಪತ್ನಿ, ಪತ್ನಿ ಹೌದಾ ಸ್ನೇಹಿತರೆ? ತಂದೆಯ ಪತ್ನಿ ಅಂದರೆ ತಾಯಿ, ತನ್ನ ತಾಯಿಯ ಮಗಳ ಮಗಳ ಅಂದರೆ ಅವಳು ಮಗಳ ಮಗಳು ಅಂದರೆ ಮಗಳು ಏನಾಗ್ತಾಳೆ ಇವನಿಗೆ ಅಂತಂದರೆ ಸಹೋದರಿ ಆಗ್ತಾಳೆ. ಯಾರಿಗೆ? ಪ್ರಕಾಶನಿಗೆ ಅವಳು ಸಹೋದರಿ ಆಗ್ತಾಳೆ. ಹಾಗೆ ಮಗಳ ಇಬ್ಬರು ಸೋದರರಲ್ಲಿ, ಅವಳಿಗೆ ಇಬ್ಬರು ಸೋದರರಿದ್ದಾರೆ, ಅದರಲ್ಲಿ ಇವನು ಕಿರಿಯವನು, ಇವನು ಕಿರಿಯವನಿದ್ದಾನೆ. ಹಾಗಾದರೆ ಆಶೀಶ್ ಇಲ್ಲಿ ಬರ್ತಾನೆ, ಆಶೀಶ ಸಾರಿ ಪ್ರಕಾಶ ಇಲ್ಲಿ ಬರ್ತಾನೆ, ಈ ಪ್ರಕಾಶ ಇಲ್ಲಿ ಬರ್ತಾನೆ. ಹೌದ್ರಾ? ಒಂದು ಸೆಕೆಂಡು. ಅಂದರೆ ಪ್ರಕಾಶನು ಕೂಡ ಏನಿದ್ದಾನೆ, ಆ ಪ್ರಕಾಶ ಅವನು ಇಲ್ಲಿ ಬರ್ತಾನೆ. ಹಾಗಾಗಿ ನಾವು ಹೇಳ್ಬೋದು ಈ ಪ್ರಕಾಶನಿಗೆ ಅವನು ಆ ಹುಡುಗ ಏನಾಗಬೇಕು, ಒಬ್ಬ ಸಹೋದರ ಆಗಬೇಕು. ನನ್ನ ತಂದೆಯ ಪತ್ನಿ, ನನ್ನ ತಂದೆಯ ಪತ್ನಿ ಅಂದರೆ ತನ್ನ ತಾಯಿಯ ಮಗಳ ಇಬ್ಬರು ಸೋದರರಲ್ಲಿ, ಅಂದರೆ ಮಗಳ ಇಬ್ಬರು ಸೋದರ ಅಂದರೆ ತನ್ನ ಸಹೋದರಿಯ ಇಬ್ಬರು ಸೋದರರಲ್ಲಿ ಅವನು ಕಿರಿಯವನು ಅಂತಂದರೆ ಇಲ್ಲಿ ಆ ಮಗಳು ಅವನ ಸಹೋದರಿ, ಆ ಕಿರಿಯವನು ಅವನ ಸಹೋದರ. ಈ ವ್ಯಕ್ತಿ ಇವನಿಗೆ ಏನು ಸಂಬಂಧಪ್ಪ ಈ ಪ್ರಕಾಶಿಗೆ ಅಂತಂದ್ರೆ ಒಬ್ಬ ಸಹೋದರ. ಹಾಗಾಗಿ ಅದು ಸರಿಯಾದ ಉತ್ತರ. ನೋಡಿ, ಇಲ್ಲಿ ಕೆಳಗಿನ ಪ್ರಶ್ನೆಯಲ್ಲಿ ನಿರ್ದಿಷ್ಟ ಸಂಖ್ಯೆಯ ಒಂದು ಚಿತ್ರವನ್ನು ನೀಡಿದೆ. ಈ ಚಿತ್ರದಲ್ಲಿನ ಸಂಖ್ಯೆಗಳು ಒಂದು ಸಾದೃಶ್ಯ ನಮೂನೆಯನ್ನು ಅನುಸರಿಸುತ್ತವೆ ಎಂದು ಭಾವಿಸಿ ಬಿಟ್ಟು ಹೋಗಿರೋ ಸಂಖ್ಯೆಯನ್ನು ತುಂಬಿ ಅಂತ ಇದೆ. ಇಲ್ಲಿ ಸರಿಯಾದ ಉತ್ತರ ಅಂದರೆ ಹತ್ತು ಆರು ನಾಲ್ಕು, ಹಾಗೆಯೇ ಆರು ನಾಲ್ಕು ಮೂರು. ಇದರ ಒಂದು ನಾವು ಸಾದೃಶ್ಯತೆ ನೋಡಿದರೆ ಇದಕ್ಕೆ ಸರಿಯಾದ ಉತ್ತರ ನಾಲ್ಕು ಇದೆ. ಹಾಗೆಯೇ ಕೆಳಗಿನ ಯಾವ ರೇಖಾಚಿತ್ರ ಕರೆನ್ಸಿ, ರೂಪಾಯಿ ಮತ್ತು ಡಾಲರ್ಗಳನ್ನು ನಡುವಿನ ಸಂಬಂಧವನ್ನು ಹೇಳುತ್ತೆ? ನೋಡಿ, ನಾಲ್ಕು ಚಿತ್ರಗಳಿದೆ. ಸರಿಯಾದ ಹೇಳಿಕೆ ಅಂತಂದರೆ ಈ ಸರಿಯಾದ ಉತ್ತರ ಇದು. ಯಾಕಂತಂದರೆ ಕರೆನ್ಸಿ ಒಳಗಡೆ ನಾವು ರೂಪಾಯಿನೂ ನೋಡ್ತೀವಿ, ಹಾಗೆ ಡಾಲರನ್ನು ನೋಡ್ತೀವಿ. ಇದು ಕರೆನ್ಸಿ ಒಳಗಡೆ ರೂಪಾಯಿ ಮತ್ತು ಡಾಲರ್ ನೋಡ್ತೀವಿ. ಈ ರೀತಿ ಒಂದು ಸರಿಯಾದ ಸಂಬಂಧವನ್ನು ಪ್ರತಿನಿಧಿಸೋದು ಆಪ್ಷನ್ ನಂಬರ್ ಟು. ಈಗ ಮುಂದಿನ ಪ್ರಶ್ನೆ ಹೋಗೋಣ. ಒಂದು ದಳದ ಮೂರು ಸ್ಥಾನಗಳನ್ನು ಕೆಳಗೆ ನೀಡಲಾಗಿದೆ. ಆರು ಸಂಖ್ಯೆಯ ವಿರುದ್ಧವಾದಂತಹ ಮುಖದ ಮೇಲಿನ ಸಂಖ್ಯೆಯನ್ನು ಎಷ್ಟು ಅಂತ ಇದೆ. ಆರಕ್ಕೆ ತಾವು ವಿರುದ್ಧವನ್ನು ನೋಡಬೇಕು. ಇಂಥ ಸಂದರ್ಭದಲ್ಲಿ ಆರನ್ನು ಬರ್ಕೊಳ್ಳಿ. ನೋಡಿ, ಇಲ್ಲಿ ಆರು ಇಲ್ಲಿದೆ, ಇದರ ಪಕ್ಕದಲ್ಲಿದೆ, ಹಾಗೆ ಇದರ ತಲೆ ಮೇಲಿದೆ. ಅಂದರೆ ಇಲ್ಲಿ ನಾವು ಮೂರು ಮತ್ತು ಎರಡು ಏನಿದೆ ಅದಕ್ಕೆ ವಿರುದ್ಧವಾದ ಸಂಖ್ಯೆಗಳು ಅಲ್ಲ. ಹಾಗೆ ಎರಡನೇ ಚಿತ್ರ ನೋಡಿ, ಆರಕ್ಕೆ ವಿರುದ್ಧ ಇಲ್ಲಿದೆ, ಆದರೆ ಐದು ಅದರ ಪಕ್ಕದಲ್ಲಿದೆ. ಹೌದ್ರಾ? ಹಾಗೆಯೇ ಇಲ್ಲಿ ಐದಿದೆ, ಮಧ್ಯದಲ್ಲಿ ಐದಿದೆ. ಹಾಗೆಯೇ ಇಲ್ಲಿ ಮೂರು ಇಲ್ಲಿ ಕಾಣ್ತಾ ಇದೆ. ಇಲ್ಲಿ ನಮಗೆ ಅದಕ್ಕೆ ವಿರುದ್ಧವಾಗಿ ನಮಗೆ ಗೋಚರ ಆಗ್ತಾ ಇದೆ ನಾಲ್ಕು ಇದೆ ಅಂತ. ಏನಂತಂದರೆ ಮೂರು ಆರಕ್ಕೆ ಮೂರು ಅಲ್ಲ, ಎರಡು ಅಲ್ಲ, ಐದು ಅಲ್ಲ. ಉಳಿದ ಸಂಖ್ಯೆ ಯಾವುದು? ಉಳಿದ ಸಂಖ್ಯೆ ಒಂದು ನಮಗೆ ಚಿತ್ರದಲ್ಲಿ ಎಲ್ಲೂ ಕೂಡ ಗೋಚರ ಆಗ್ತಾ ಇಲ್ಲ. ಹಾಗೆಯೇ ನಾಲ್ಕು ಸರಿಯಾದ ಉತ್ತರ ಆಗ್ತಾ ಇದೆ. ಹೇಗೆ ಈ ಉತ್ತರಕ್ಕೆ ತಾವು ಬಂದ್ವಿ ಅಂತಂದರೆ, ಈ ಚಿತ್ರಗಳನ್ನು ನೋಡಿ, ಇಲ್ಲಿ ಆರಕ್ಕೆ ಮೂರು ವಿರುದ್ಧವಾಗಿಲ್ಲ, ರೈಟ್? ಅಂದರೆ ಮೂರಕ್ಕೆ ಆರಕ್ಕೆ ಮೂರು ವಿರುದ್ಧವಾಗಿಲ್ಲ, ಹಾಗೆಯೇ ಆರಕ್ಕೆ ಎರಡೂ ಕೂಡ ವಿರುದ್ಧವಾಗಿಲ್ಲ. ಈ ಮೊದಲ ಚಿತ್ರದ ಮೂಲಕ ಅದು ಸ್ಪಷ್ಟ ಆಗುತ್ತೆ. ಮೂರು ಮತ್ತು ಎರಡು ಆಪ್ಷನಿಂದ ಔಟ್ ಆಯಿತು. ಎರಡನೇ ಚಿತ್ರವನ್ನು ನೋಡಿದಾಗ ನೋಡಿ, ಮೂರರ ಕೆಳಗಡೆ ಐದಿದೆ, ಐದಿದೆ. ಹಾಗಾಗಿ ಆರಕ್ಕೆ ಐದು ಆಪೋಸಿಟ್ ಅಲ್ಲ ಅಂತ ಗೊತ್ತಾಯಿತು. ಹಾಗೆಯೇ ಇಲ್ಲಿ ಐದರ ಕೆಳ ಐದರ ಬಾಜು ಮೂರು ಇರೋದ್ರಿಂದ ಇಲ್ಲಿ ನಮಗೆ ಒಂದು ಸ್ಪಷ್ಟತೆ ಬರುತ್ತೆ. ಏನು ಅಂತಂದರೆ ನಾಲ್ಕು ಆರಕ್ಕೆ ಆಪೋಸಿಟ್ ಇರ್ಬೋದು. ಹಾಗಾಗಿ ಅದು ಸರಿಯಾದ ಉತ್ತರ, ನಾಲ್ಕು ಸರಿಯಾದ ಉತ್ತರ. ಈ ಡಯಸ್ ಪ್ರಾಬ್ಲಮ್ಗಳು ಕೂಡ ತಾವು ನೋಡ್ಕೋಬೇಕು. ಮುಂದಿನ ಪ್ರಶ್ನೆ ಹೋಗೋಣ. ಕೆಳಗಿನ ಬದಲಾವಣೆಗಳನ್ನು ಪರಿಗಣಿಸಿ ಅಂತ ಇದೆ. ನೋಡಿ, ಬದಲಾವಣೆಗಳು ನಾವು ವೈಜ್ಞಾನಿಕವಾಗಿ ಎರಡು ರೀತಿ ಬದಲಾವಣೆಗಳು ನೋಡ್ತೀವಿ. ಒಂದು ರಾಸಾಯನಿಕ ಬದಲಾವಣೆ, ಒಂದು ಭೌತ ಬದಲಾವಣೆ ಅಂತ. ಹಾಗಾದರೆ ಭೌತ ಬದಲಾವಣೆ ಅಂದರೆ ಒಂದು ವಸ್ತು ಇರುತ್ತಲ್ಲ, ಆ ವಸ್ತುವಿನ ಕಣಗಳಲ್ಲಿ, ಪರಮಾಣುಗಳಲ್ಲಿ ವಿತರಣೆಯಲ್ಲಿ ಏನಾದರೂ ವ್ಯತ್ಯಾಸ ಆದರೆ ಅದನ್ನ ಭೌತಿಕ ಬದಲಾವಣೆ ಅಂತೀವಿ. ಅದಕ್ಕೆ ಉದಾಹರಣೆ ಏನು ಸಾರ್ ಅಂದರೆ, ಮಂಜುಗಡ್ಡೆ ನೀರಾದರೆ, ಅಥವಾ ತಾವು ನೀರು ಇಟ್ಟಿರ್ತೀರಿ, ನೀರು ಆವಿಯಾಗಿ ಹೋದರೆ ಇದು, ಅಥವಾ ಕಲ್ಲು ಪುಡಿಯಾದರೆ, ಅಥವಾ ಇವು ಎಲ್ಲ ನಾವು ಏನು ಹೇಳ್ಬೋದು, ಇವಕ್ಕೆ ಒಂದು ಭೌತಿಕ ಬದಲಾವಣೆ ಅಂತ ಅನ್ಬೋದು. ರಾಸಾಯನಿಕ ಬದಲಾವಣೆ ಕೂಡ ಆಗುತ್ತೆ. ಏನು ರಾಸಾಯನಿಕ ಬದಲಾವಣೆ ಅದೇನಾಗುತ್ತೆ ಅಂತಂದರೆ, ರಾಸಾಯನಿಕ ಬದಲಾವಣೆ ಅಂತ ನೋಡ್ಬೋಣ. ರಾಸಾಯನಿಕ ಬದಲಾವಣೆಯಲ್ಲಿ ಕ್ರಿಯೆಯಲ್ಲಿ ಭಾಗವಹಿಸುವಂತಹ ಕ್ರಿಯಾಕಣಗಳು ಅವುಗಳ ಲಕ್ಷಣ ಏನಾಗುತ್ತೆ, ಉತ್ಪನ್ನದ ಲಕ್ಷಣಕ್ಕೂ ಅವುಗಳ ನಂತರ ಆಗುವಂಥ ಉತ್ಪನ್ನದ ಲಕ್ಷಣ ನಡುವೆ ವ್ಯತ್ಯಾಸ ಇರೋದಿಲ್ಲ, ಹೋಲಿಕೆ ಇರೋದಿಲ್ಲ. ಈಗ ಉದಾಹರಣೆ ಹಾಲಿರುತ್ತೆ, ಆ ನಂತರ ಅದೇನಾಗುತ್ತೆ, ಮೊಸರಾಗ್ಬಿಡುತ್ತೆ. ಅವಾಗೇನಾಯಿತು, ರೂಪಾಂತರ ಆಯಿತು. ಆ ರೂಪಾಂತರ ಆದಾಗ ಮೊದಲಲ್ಲಿದ್ದಂಥ ಲಕ್ಷಣಗಳು ಎರಡನೇದರಲ್ಲಿ ಇಲ್ಲ. ಹಾಗೆಯೇ ಸುಣ್ಣ ನೀರಿನಲ್ಲಿ ಕರಗಿದಾಗ ಆರಂಭದಲ್ಲಿ ಏನಿರುತ್ತೆ, ಘನವಾಗಿರುತ್ತೆ, ನಂತರ ಅದು ಲಿಕ್ವಿಡ್ ಆಗಿ ಬದಲಾಗ್ಬಿಡುತ್ತೆ. ಕಬ್ಬಿಣ ತುಕ್ಕಿಡಿದಾಗೂ ಅದೇ ರೀತಿಯಾದಂಥ ಆಯಾಮ ಆಗುತ್ತೆ.
ಈಗ ಸರಿಯಾದ ಉತ್ತರ ಏನು ಅಂತ ಇದೆ. ಹಾಲು ಹೆಪ್ಪುಗಟ್ಟುವುದು ನೋಡಿದ್ವಿ, ಬಣ್ಣ ಶುಷ್ಕಗೊಳ್ಳುವುದು, ಒಣಗುವುದು, ಹಾಗೆ ಕರ್ಪೂರದ ಉತ್ಖನನ, ಹಾಗೆ ಎಸ್ ಒ ಟು ಇಂದ ಎಸ್ ಒ ತ್ರೀಗೆ ಆಕ್ಸಿಡೀಕರಣಗೊಳ್ಳುವುದು, ಮೇಲಿನಲ್ಲಿ ಯಾವುದು ರಾಸಾಯನಿಕ ಬದಲಾವಣೆಯಾಗಿದೆ ಅಂತ ಇಲ್ಲಿ ಸರಿಯಾದ ಉತ್ತರವನ್ನು ತಾವು ಕೊಂಡ್ಕೋಬೇಕು. ಇಲ್ಲಿ ಆಪ್ಷನ್ಸನ್ನು ನೋಡೋಣ. ಎ ಬಿ ಡಿ ಮಾತ್ರ, ಎ ಬಿ ಡಿ ಮಾತ್ರ, ಹಾಗೆಯೇ ಎ ಸಿ ಡಿ ಮಾತ್ರ, ಎ ಬಿ ಸಿ ಡಿ ಮಾತ್ರ ಮತ್ತು ಎ ಬಿ ಸಿ ಡಿ ಮಾತ್ರ ಅಂತ ಇದೆ. ಆಪ್ಷನ್ ನಂಬರ್ ತ್ರೀ ಮತ್ತು ಫೋರ್ ಎರಡು ಒಂದೇ ಉತ್ತರ ಕೊಟ್ಟಂಗಿದೆ, ಇರಲಿ. ಇಲ್ಲಿ ನಾವು ಒಂದೊಂದೇ ಬದಲಾವಣೆಯನ್ನು ನೋಡೋಣ. ಇದರಲ್ಲಿ ನೋಡಿ, ಹಾಲು ಹೆಪ್ಪುಗಟ್ಟುವುದು ಏನಿದೆ, ಇದು ಹಾಲು ಹೆಪ್ಪುಗಟ್ಟುವುದು, ಹಾಲು ಹೆಪ್ಪಾಗ್ತಾ ಇದೆ, ಹೌದ್ರಾ? ಇದು ರಾಸಾಯನಿಕ ಬದಲಾವಣೆ ಅಲ್ಲ, ಇದು ಭೌತಿಕ ಬದಲಾವಣೆ ಅಂತ ಹೇಳ್ಬೋದು. ಹಾಗೆ ಬಣ್ಣ ಶುಷ್ಕಗೊಳ್ಳುವುದು ಹಾಗೆಯೇ ಭೌತಿಕ ಬದಲಾವಣೆ. ಕರ್ಪೂರದ ಉತ್ಖನನ ಅಥವಾ ಉತ್ಪನ್ನನ ಆಗೋದೇನಿದೆ ಇದು ಒಂದು. ಹಾಗೆ ಇದರಲ್ಲಿ ಮತ್ತು ಇದರಲ್ಲಿ ನಾವು ಏನು ಹೇಳ್ಬೋದು ಅಂತಂದರೆ ರಾಸಾಯನಿಕ ಬದಲಾವಣೆ ಆಗೋದು ಯಾವುದಿದೆ, ಎ ರಾಸಾಯನಿಕ ಬದಲಾವಣೆ, ಹೆಪ್ಪುಗಟ್ಟೋದು ಭೌತಿಕ ಬದಲಾವಣೆ ಅಲ್ಲ, ಆ್ಯಕ್ಚುಲಿ ರಾಸಾಯನಿಕ ಬದಲಾವಣೆ ಆಗುತ್ತೆ, ಹೆಪ್ಪುಗಟ್ಟುತ್ತೆ. ಹಾಗೆಯೇ ಬಣ್ಣ ಶುಷ್ಕಗೊಳ್ಳೋದು ಇದು ಕೂಡ ರಾಸಾಯನಿಕ ಬದಲಾವಣೆ. ಹಾಗೆಯೇ ಕರ್ಪೂರದ ಉತ್ಖನನ ಇದು ಭೌತಿಕ ಬದಲಾವಣೆ. ಹಾಗೆಯೇ ಎಸ್ ಒ ಟು ಇಂದ ಎಸ್ ಒ ತ್ರೀ ಆಗೋದು, ಆಕ್ಸಿ ಆಕ್ಸಿಡೀಕರಣ ಆಗೋದು ಇದು ಕೂಡ ರಾಸಾಯನಿಕ ಬದಲಾವಣೆ. ಹಾಗಾಗಿ ಸರಿಯಾದ ಉತ್ತರ ಎ ಮತ್ತು ಬಿ ಮತ್ತು ಡಿ, ಇದು ಸರಿಯಾದ ಉತ್ತರ. ಸ್ವಲ್ಪ ಕನ್ಫ್ಯೂಸ್ ಮಾಡಿದೆ, ಸಾರಿ ಫಾರ್ that, ಕೆಲವೊಮ್ಮೆ ಹಾಗಾಗುತ್ತೆ. ಈ ಕೆಳಗಿನ ಯಾವ ಪಂಚವಾರ್ಷಿಕ ಯೋಜನೆಯು ಸಾವಿರದ ಒಂಬೈನೂರ ಎಪ್ಪತ್ತೇಳು ಎಪ್ಪತ್ತೆಂಟರಲ್ಲಿ ಜನತಾ ಪಕ್ಷ ಸರ್ಕಾರದಿಂದ ಅಂತ್ಯಗೊಳಿಸಲ್ಪಟ್ಟಿತು ಅಂತ ಇಲ್ಲಿ ಪ್ರಶ್ನೆ ಇದೆ. ನೋಡಿ, ಇದಕ್ಕೆ ಸರಿಯಾದ ಉತ್ತರ ಅಂತಂದರೆ ಎರಡನೇ ಉತ್ತರ, ಆ್ಯಕ್ಚುಲಿ ಮೂರನೇ ಉತ್ತರ ಅಲ್ಲ, ಎರಡನೇ ಉತ್ತರ. ಐದನೇ ಪಂಚವಾರ್ಷಿಕ ಯೋಜನೆಯನ್ನು ಆಗ ಜನತಾ ಸರ್ಕಾರ ಏನು ಮಾಡುತ್ತೆ, ಅದನ್ನು ಬಂದ್ ಮಾಡುತ್ತೆ. ಹಾಗಾಗಿ ಅದು ಸರಿಯಾದ ಉತ್ತರ. ಆಗಿನ ಜನತಾ ಸರ್ಕಾರ ಏನು ಮಾಡುತ್ತೆ, ಐದನೇ ಪಂಚವಾರ್ಷಿಕ ಯೋಜನೆಯನ್ನು ರದ್ದು ಮಾಡುತ್ತೆ. ನಿಮಗೆ ಗೊತ್ತಿರಲಿ, ಪಂಚವಾರ್ಷಿಕ ಯೋಜನೆಗಳು ಆರಂಭ ಆಗಿದ್ದು ಸಾವಿರದ ಒಂಬೈನೂರ ಐವತ್ತು ಮಾರ್ಚ್ ಹದಿನೈದರಿಂದ. ಇದು ಪಂಚವಾರ್ಷಿಕ ಯೋಜನೆಗಳನ್ನು ದೇಶದ ಅಭಿವೃದ್ಧಿಗೋಸ್ಕರ ಆಗಿನ ಸರ್ಕಾರ ತರುತ್ತೆ. ಆದರೆ ಐದನೇ ಪಂಚವಾರ್ಷಿಕ ಯೋಜನೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಎಪ್ಪತ್ತೊಂಬತ್ತರ ಅವಧಿಯಲ್ಲಿರುತ್ತೆ. ಎಪ್ಪತ್ತ ಏಳು ಎಪ್ಪತ್ತೆಂಟು ಎಪ್ಪತ್ತೆಂಟರ ಅವಧಿಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಅವಧಿಯಲ್ಲಿ ಜನತಾ ಪಕ್ಷ ಏನು ಮಾಡುತ್ತೆ, ಐದನೇ ಪಂಚವಾರ್ಷಿಕ ಯೋಜನೆಯನ್ನು ಅದು ಅಂತ್ಯಗೊಳಿಸುತ್ತೆ, ತನ್ನದೇ ಆದಂಥ ಹೊಸ ಯೋಜನೆಗಳನ್ನು ತರೋ ಉದ್ದೇಶದಿಂದ. ಹಾಗೆಯೇ ಮುಂದಿನ ಪ್ರಶ್ನೆ, ಮೊಘಲರ ಆಸ್ಥಾನದಲ್ಲಿದ್ದಂತಹ ಯಾರನ್ನ ತುರಾನೀಸ್ ಅಂತ ಕರೀತಾ ಇದ್ರು ಅಂತ ಪ್ರಶ್ನೆ ಇದೆ. ತುರಾನೀಸ್ ಅಂತ ಆ ಕಾಲದಲ್ಲಿ ಕೆಲವು ಒಂದು ಜನಾಂಗವನ್ನು ಅವ್ರು ಕರಿತಾ ಇದ್ರು. ಯಾವ ಜನಾಂಗ ಅಂತಂದರೆ ಮಧ್ಯ ಏಷ್ಯಾದ ಮೂಲದಿಂದ ಬಂದಂಥವ್ರನ್ನ ಅವ್ರು ಏನಂತ ಕರಿತಾಯಿದ್ರು? ತುರಾನೀಸ್ ಅಂತ ಕರಿತಾ ಇದ್ರು. ನೋಡಿ ಸ್ನೇಹಿತರೆ, ಇದುವರೆಗೆ ಸುಮಾರು ಒಂದು ಇಪ್ಪತ್ತು ಪ್ರಶ್ನೆಗಳನ್ನ ತಗೊಂಡಿದ್ದೀವಿ. ಹಾಗಾಗಿ ಈ ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಬಟನ್ನ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ತೀರಿ ಅಂತ ನಾನು ಭಾವಿಸ್ತೇನೆ. Thank you for watching. Bye bye.